ಹಾಯ್ ಸ್ನೇಹಿತರೆ, welcome back to my channel, welcome to Poornima Manjegowdru vlogs. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಎಸ್ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಹೇರು, burgundy ಕಲರು. ಸೊ ಬನ್ನಿ, ಈ ಥರ ಹೇಗೆ ಮಾಡ್ಕೊಳ್ಳೋದು, ಏನು ಕತೆ, ಮನೇಲಿ ಇಷ್ಟು ಒಳ್ಳೆ ಕಲರ್ ಬರ್ಸೋದು ಹೇಗೆ, ಏನು ಕತೆ, ತಮ್ಲೈನಲ್ಲಿ ನೋಡಿದ್ದೀರಾ ಒಳ್ಳೆ ಬ್ಯೂಟಿಫುಲ್ ಕಲರ್ ಅಂಥೇಳಿ. ಸೊ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ, ಮೆಹಂದಿ ಹಾಕ್ಸ್ತಾ ಇರೋದು. ನಮ್ಮ ಮನೆಗೆ ಮೆಹಂದಿ ಹಾಕ್ಕೊಂಡು ಬಂದಿದ್ದರು, ನಮ್ಮ ಬಿಲ್ಡಿಂಗಲ್ಲೇ ಇದ್ದಾರೆ ಅಂತ ಹೇಳಿದ್ದೆ. ಸೊ ಹಾಗೆ ನೋಡಿ, ನಮ್ಮ ಮನೆಯ ಅಂಗಳದಲ್ಲಿ ಎಷ್ಟು ಹೂ ಬಿಟ್ಟಿದೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಎಸ್ ಬನ್ನಿ, will come to the topic ಈಗ. ಸೊ ನೀವು ಯಾವ ಮೆಹಂದಿ ಯೂಸ್ ಮಾಡ್ತೀರಾ ಆ ಮೆಹಂದಿ ಪ್ಯಾಕೆಟ್ನ ಯೂಸ್ ಮಾಡಿ ಸ್ನೇಹಿತರೆ. ಇಲ್ಲಿ ನಾನು ನುರ್ ನುಪ್ಪೂರ್ ಅನ್ನೋದನ್ನು ಯೂಸ್ ಮಾಡ್ತಿದ್ದೀನಿ. ಇಟ್ ಸ್ವಲ್ಪ ಕೆಮಿಕಲ್ ಫ್ರೀ ಆಗಿರುತ್ತೆ ಕಂಪೇರ್ ಟು ಬೇರೆ ಪ್ಯಾಕೆಟ್ಗಳಿಗೆಲ್ಲ. ನನ್ನ ತಲೆಯಲ್ಲಿ ಏನು ಗ್ರೇ ಹೇರ್ ಇಲ್ಲ, ಹಂಗಾಗಿ ನಾನು ಬಳಸೋದಿಲ್ಲ. ಸೊ ಮಂಜೇಗೌಡ್ರಿಗೆ ಲೈಟಾಗಿದೆ ಅಂತೇಳಿ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ವರ್ಕ್ ಆಯಿತು ಸ್ನೇಹಿತರೆ. ಸೊ ನೀವು ಯಾವ ಪ್ಯಾಕೆಟ್ ಮೆಹಂದಿ ಹಾಕೋತೀರೋ ಅದನ್ನು ಕಲಿಸ್ಕೊಳ್ಳಿ. ಜೊತೆಗೆ ಒಂದು ಬೀಟ್ರೋಟ್ನ ತುರಿದು ಇಟ್ಕೊಳ್ಳಿ. ಸೊ ನೋಡಿ, ನಾನು ಗ್ರೇಟೆಡ್ ಬೀಟ್ರೋಟ್ನ ಇಟ್ಕೊಂಡಿದ್ದೀನಿ. ಸೊ ಹಾಗೆ ಅದನ್ನು ಚೆನ್ನಾಗಿ ತುರಿದುಬಿಟ್ಟು ಅದರಲ್ಲಿ ರಸನ ತಗೋತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಈ ಬೀಟ್ರೋಟ್ ರಸನ ಕುದಿಸ್ತಾರೆ ಸ್ನೇಹಿತರೆ. ಕುದ್ಸೋಕೆ ಹೋಗ್ಬೇಡಿ. ಅದ್ರ ಜೊತೆಗೆ ಟೀ ಪೌಡ್ರನ್ನ ಡಿಕಾಷನ್ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನೀವು ಈ ಬೀಟ್ರೋಟ್ ರಸನೇ ಕುದಿಸ್ಬಿಟ್ರೆ ಕಲರ್ ಚೇಂಜ್ ಆಗುತ್ತೆ, ಇಷ್ಟು ಬ್ಯೂಟಿಫುಲ್ burgundy ಕಲರ್ ಬರೋದಿಲ್ಲ. ಹುಡುಗೀರೇನಾದ್ರು ಹಚ್ಬಿಟ್ರೆ, ಲಾಂಗ್ ಹೇರ್ ಅವ್ರು ಇರೋದಿದ್ರೆ ತುಂಬ ಇನ್ನೂ ಚೆನ್ನಾಗಿ ಶೈನ್ ಬರುತ್ತೆ. ನೋಡ್ತೀನಿ, ನೆಕ್ಸ್ಟ್ ನಾನು ಹೇರ್ಗೆ ಹಚ್ಚಿ ಟ್ರೈ ಮಾಡ್ತೀನಿ. ಬಟ್ ಗ್ರೇ ಹೇರ್ ಇಲ್ಲದೆ ಇರೋದ್ರಿಂದ ಅಷ್ಟು ಡಿಫ್ರೆನ್ಸ್ ಅನ್ಸೋದಿಲ್ಲ. ಅಷ್ಟೊಂದು ಟೈಮು ಇರಲ್ಲ ಸ್ನೇಹಿತರೆ, ಅಷ್ಟೆಲ್ಲ ಪ್ಯಾಕ್ ಹಚ್ಕೊಂಡು ಒಣಗಿಸಿ ತೊಳೆದು ಓ ಮೈ ಗಾಡ್ ಅನಿಸುತ್ತೆ. ನೋಡಿ, ನೀವು ಯಾವ ಪೌಡ್ರ್ ಯೂಸ್ ಮಾಡ್ತೀರಾ ಮೆಹಂದಿ ಪೌಡ್ರು, ಅದಕ್ಕೆ ಕಲಿಸ್ಕೊಳ್ಳಿ. If it is ನಿಮ್ಗೆ ಏನಾರು ಮೆಹಂದಿ ಎಲೆಗಳು ಸಿಕ್ಕಿದ್ರೆ ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಬಿಟ್ರೆ ಇನ್ನೂ ಒಳ್ಳೆಯದು, ಕೆಮಿಕಲ್ ಫ್ರೀ ಆಗುತ್ತೆ. ಜೊತೆಗೆ ನೀರು, ಆ ಬೀಟ್ರೋಟ್ ರಸ. ನಿಮಗೆ ಇನ್ನೂ ಚೆನ್ನಾಗಿರೋ ಕಲರ್ ಬೇಕು ಅಂದರೆ ಟೀ ಪೌಡ್ರ್ ಡಿಕಾಷನ್ನ, ಟೀ ಪೌಡ್ರನ್ನ ನೀರಿಗೆ ಹಾಕಿ ಕುದಿಸಿ ಕಲಸಿಟ್ಕೊಳ್ಳಿ. ಕಲಸಿಟ್ಕೊಂಡು ಇದನ್ನು ಒನ್ ಡೇ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ಕಲಸಿ ನಾಳೆ ಹಾಕಿದ್ರೆ ಅದ್ರ ಕಲರ್ ಇನ್ನೂ ಬ್ಯೂಟಿಫುಲ್ಲಾಗಿ ಬರುತ್ತೆ. ನಾನೊಂದು ಸೆವೆನ್ ಏಯ್ಟ್ ಅವರ್ಸ್ ಕಲಸಿಟ್ಟಿದ್ದೆ. ಸೊ ಕೈ ಗ್ಲೌಸಸ್ ಏನೂ ಇಲ್ಲ, ಸುಮ್ಮನೆ ಹಂಗೆ ಸ್ಪೂನಲ್ಲಿ ಮಾಡ್ತಾಯಿದ್ದೀನಿ. Because ನಾವು ರೆಗ್ಯುಲರಾಗಿ ಏನು ಬಳಸದೇ ಇರೋದ್ರಿಂದ. ಸೊ ಕಲರ್ ಈಗ ಡೈಗಿ ಹಚ್ಚೋದಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲ್ ಲುಕ್ ಕೊಡುತ್ತೆ. ನೀವು ಬಿಸಿಲಿಗೆ ನಿಂತ್ಕೊಂಡ್ರೆ ಈ ಸೈಡ್ ಒಂದು ಕಲರ್, ಆ ಸೈಡ್ ಒಂದು ಕಲರ್, ಶೈನ್ ಶೈನ್ ಅನಿಸ್ತಿರುತ್ತೆ.
ಹೆಣ್ಣು ಮಕ್ಳು ಹಚ್ಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ ಲಾಂಗ್ ಹೇರ್ ಇರೋರಿಗೆ. ಸೊ ನೀಟಾಗಿ ಒಂದ್ಸಲಿ ಕಲಸಿ ಪೇಸ್ಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಸೊ ನೀವು ಈ ಥರ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿಗೆ ಬೇಕು ಆ ಥರ ಕಲಸಿ ಇಟ್ಕೊಳ್ಳಿ ಸ್ನೇಹಿತರೆ. ನಾನು ನೀರು ಸಹ ಹಾಕಿದ್ದೀನಿ that beetroot juice ಜೊತೆಗೆ. ಸೊ ನೋಡಿ, ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ನಿಮ್ಮ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿ ಬೇಕಾ? ತುಂಬ ಗಟ್ಟಿ ಹಾಕಿದ್ರಷ್ಟು ಚೆನ್ನಾಗಿರೋದಿಲ್ಲ. ಹಾಕಿ ನೀಟಾಗಿ ಒಂದು ತ್ರೀ ಅವರ್ಸ್ ಆದರೂ ಬಿಡಿ ಕೂದಲಿಗೆ ಹಚ್ಚಿ. ಆಮೇಲೆ ಅವತ್ತು ಸುಮ್ಮನೆ ವಾಶ್ ಮಾಡಿ, ಅವತ್ತು ಚೆನ್ನಾಗಿ ಡ್ರೈ ಆದಮೇಲೆ ಶಾಂಪೂ ಮಾಡಬೇಡಿ. ಅದ್ರ ನೆಕ್ಸ್ಟ್ ಡೇ ಚೆನ್ನಾಗಿ ಆಯಿಲ್ ಮಾಡಿ ಎಣ್ಣೆ ಚೆನ್ನಾಗಿ ಹಚ್ಚಿದ ಮೇಲೆ ಆಮೇಲೆ ಶಾಂಪೂ ಮಾಡಿ, ಇನ್ನೂ ಬ್ಯೂಟಿಫುಲ್ ಕಲರ್ ಬರುತ್ತೆ. ಸೊ ಒಂದು ಮೂರು ಅವರ್ ನಾಲ್ಕು ಅವರ್ ಇಟ್ಬಿಡಿ ಹಾಗೆ, ಅದು ಒಳ್ಳೆ ಸೆಟ್ ಆಗೋ ಥರ. ನೋಡಿ, ಇದು ಬಿಟ್ಟು ನೋಡಿ, ಮೂರು ನಾಲ್ಕು ಅವರ್ ಆದಮೇಲೆ ಶೂಟ್ ಮಾಡಿದ್ದೀನಿ ಇದನ್ನು. ನೋಡಿ, ಒಂಥರ ಎಷ್ಟು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ಅದನ್ನು ಮಂಜೇಗೌಡ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, because ಅವ್ರಿಗೆ ಲೈಟಾಗಿ ಗ್ರೇ ಹೇರ್ಸ್ ಇದೆ, ಆ ವೈಟ್ ಹೇರ್ಗೆ ಚೆನ್ನಾಗಿ ಕಾಣಿಸುತ್ತೆ. ರೇಗಿಸ್ತಾ ಇದ್ದಾರೆ ಶೂಟ್ ಮಾಡ್ತಾ ಇದೆಯಾ ಅಂತ. ಸೊ ಆಮೇಲೆ ಅದು ನೆಕ್ಸ್ಟ್ ಡೇ ನೋಡಿ ರೆಕಾರ್ಡ್ ಮಾಡಿದ್ದೀನಿ ಇದನ್ನು. ಎಂಥ ಕಲರ್ ಇರುತ್ತೆ ಗೊತ್ತಾ? ಆಲ್ಮೋಸ್ಟ್ ಒನ್ ಮಂತ್ವರೆಗೂ ಇರುತ್ತೆ. ನೀವು ಡೈಗಳು ಯೂಸ್ ಮಾಡಿದ್ರು ಇಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅವೆಲ್ಲ ಕಣ್ಣುಗಳಿಗೆ ತೊಂದರೆ. ಸೊ ನೀವು ನ್ಯಾಚುರಲ್ ಯೂಸ್ ಮಾಡಿದ್ರೆ it's far better. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಕಲರು. ಸೊ ನೀವು ಯಾವ್ದು ಯೂಸ್ ಮಾಡ್ತೀರಾ, ಏನು ಕತೆ, ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ವರ್ತ್ it ಸ್ನೇಹಿತರೆ, ವರ್ತ್ it ಸ್ನೇಹಿತರೆ. ಟ್ರೈ ಮಾಡಿ, ಮಿಸ್ ಮಾಡಬೇಡಿ, ಕಮೆಂಟ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗುವ. ಟಾಟಾ, ಬಾಯ್ ಬಾಯ್.